ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಧರ್ಮೋಪದೇಶ ಕಾಂಡ ನಾಲ್ಕನೆಯ ಅಧ್ಯಾಯ ಇಪ್ಪತ್ತ ನಾಲ್ಕನೆಯ ವಾಕ್ಯ, Deuteronomy chapter four verse twenty four. ನಿಮ್ಮ ದೇವರಾದ ಯೆಹೋವನು ತನಗೆ ಸಲ್ಲಬೇಕಾದ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದೆ ಉರಿಯುವ ಬೆಂಕಿಯಂತೆ ದ್ರೋಹಿಗಳನ್ನು ದಹಿಸಿ ಬಿಡುವವನಾಗಿದ್ದಾನೆಂದು ತಿಳಿಯಿರಿ. ದೇವರು ದಹಿಸುವ ಅಥವಾ ಉರಿಯುವ, ಕನ್ಸ್ಯೂಮಿಂಗ್ ಫೈರ್, ಉರಿಯುವ ಬೆಂಕಿ ಮಾತ್ರ ಅಲ್ಲ, ದಹಿಸುವ ಬೆಂಕಿ ಅಂದರೆ ಸುಟ್ಟು ಬಿಡುವ, ಸುಟ್ಟು ಹಾಕುವ, ನಾಶಪಡಿಸುವ ಒಂದು ಬೆಂಕಿಯಾಗಿದ್ದಾರೆ. ಯಾವುದನ್ನು ನಾಶಪಡಿಸುತ್ತಾರೆ? ತನ್ನ ಮಕ್ಕಳನ್ನು, ತನ್ನ ಜನರನ್ನು, ತಾನು ಪ್ರಾಣ ಕೊಟ್ಟು ಸಂಪಾದನೆ ಮಾಡಿದ ಜನರನ್ನ ಅಲ್ಲ, ಶತ್ರುವಿನ ಒಂದು ಕಾರ್ಯವನ್ನು, ಕೆಟ್ಟ ಕೆಟ್ಟತನವನ್ನು, ಹೊಲಸುತನವನ್ನು, ಪಾಪವನ್ನು, ದ್ರೋಹವನ್ನು, ಅನ್ಯಾಯವನ್ನು, ಅಕ್ರಮವನ್ನು, ತಡೆಯನ್ನು, ನಮ್ಮ ಮುಂದೆ ಇರುವ ಅಡಚಣೆಗಳು, ತಡೆಗಳು, ಅದು ಅದು ಕಲ್ಲಾಗಿರ್ಬೋದು, ಅದು ಮಣ್ಣಾಗಿರ್ಬೋದು, ಅದು ಕಟ್ಟಿಗೆ ಆಗಿರಬಹುದು, ಸವಾಲಾಗಿ ನಿಂತಿರುವ ಒಂದೊಂದು ಕಾರ್ಯವನ್ನು ದೇವರು ದಹಿಸಿಬಿಡುವ ಒಂದು ಉರಿಯುವ ಅಗ್ನಿಯಾಗಿದ್ದಾರೆ. ಯಾಕೆ ಅದನ್ನು ಮಾಡುತ್ತಾರೆ? ನಮ್ಮ ಮುಂದೆ ಹೋಗುತ್ತಾರೆ. ಅಗ್ನಿ ಎಷ್ಟು ರಭಸದಿಂದ ಅದು ಉರಿಯುತ್ತದೋ ಅಥವಾ ಅದು ಹರಡುತ್ತದೋ, ಅದು ಕಾರ್ಯ ಮಾಡುತ್ತದೋ, ಅದೇ ರೀತಿಯಾಗಿ ಅದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚಾಗಿ ದೇವರು ಸ್ವತಃ ರಭಸದಿಂದ, ವೇಗದಿಂದ, ಆ ಉರಿಯಿಂದ ದೇವರು ತನ್ನ ಮಕ್ಕಳಿಗಾಗಿ ಕಾರ್ಯ ಮಾಡುವ ದೇವರು, ಮುಂದೆ ಹೋಗುವ ದೇವರು, ಮುಂದೆ ಹೋಗಿ ತಡೆಗಳನ್ನು ಸುಟ್ಟು ಬೂದಿ ಮಾಡುವ ದೇವರಾಗಿದ್ದಾರೆ. ಹಾಲೆಲೂಯ. ಯಾಕೆ? ತನ್ನ ನಾಮ ಕೆಡಬಾರದು, ತನ್ನ ಮಹಿಮೆ ಬೇರೆಯೊಬ್ಬರಿಗೆ ಸಲ್ಲಬಾರದು ಎಂಬುದಾಗಿ ತಾನೇ ಸ್ವತಃ ಆ ಬೆಂಕಿಯ ದೋಪಾದಿಯಲ್ಲಿ ಕಾರ್ಯ ಮಾಡುತ್ತಾರೆ. ಬೆಂಕಿಯ ಮುಖಾಂತರ ಮಾತನಾಡುತ್ತಾರೆ, ಬೆಂಕಿಯ ಮುಖಾಂತರ ನಮ್ಮನ್ನು ಶುದ್ಧ ಮಾಡುತ್ತಾರೆ, ಬೆಂಕಿಯ ಮುಖಾಂತರ ನಮ್ಮ ಸಂಗಡ ಮಾತನಾಡಿ ನಮ್ಮ ನಮ್ಮ ಸಂಗಡ ಭೇಟಿಯಾಗುತ್ತಾರೆ. ಹಲ್ಲೆಲೂಯ. ಬೆಂಕಿಯಿಂದ ನಮ್ಮನ್ನು ತುಂಬುತ್ತಾರೆ. ಮಾತ್ರವಲ್ಲದೆ ಬೆಂಕಿಯಿಂದ ನಿರೂಪಿಸುತ್ತಾರೆ. He will prove ಆತನು ಯಾರು, ನಾವು ಯಾರು ಎಂಬುದಾಗಿ ಪ್ರೂವ್ ಮಾಡುತ್ತಾರೆ, ನಿರೂಪಿಸುತ್ತಾರೆ. ಮಾತ್ರವಲ್ಲದೆ ತನ್ನ ಮಹಿಮೆ ಬೇರೆ ಯಾರಿಗೂ ಕೊಡಬಾರದು, ಬೇರೆ ಯಾವ ವಸ್ತುಗೂ ಹೋಗಬಾರದು, ಬೇರೆ ಬೇರೆ ಯಾವ ವ್ಯಕ್ತಿಗೆ ಹೋಗಬಾರದು, ಬೇರೆ ಯಾವ ಕಾರ್ಯಗಳಿಗೂ ಹೋಗಬಾರದು ಎಂಬುದಾಗಿ ಅವರೇ ಬೆಂಕಿಯ ಅಗ್ನಿಯ ಒಂದು ಉರಿಯುವ ಬೆಂಕಿ. Is a consuming fire. Remember, when there are so many problems before you, allow this fire to go before you. Hallelujah.
ಅನೇಕ ಸಾರಿ ಕಷ್ಟಗಳು ನಮ್ಮ ಮುಂದೆ, ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್, ಅಡಚಣೆಗಳು, ಅನೇಕ ತಡೆಗಳು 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 ಇರುವಾಗ ನಾವು ಏನು ಎಂದು ಪ್ರಾರ್ಥನೆ ಮಾಡಬೇಕು? ದೇವರೇ, ನೀನು ದಹಿಸುವ ಅಗ್ನಿ, ನೀನು ಮುಂದೆ ಹೋಗು, ತಡೆಗಳನ್ನು ದಿನ್ನೆಗಳನ್ನು ದಹಿಸಿಬಿಡು, ತಾಮ್ರದ ಕದಗಳನ್ನು ನೀನು ನೀನು ಅದನ್ನು ಮೇಣಿನಂತೆ ಕರಗಿಸುವಿ ಎಂಬುದಾಗಿ ಆತನಿಗೆ ಬಿಟ್ಟುಕೊಟ್ಟು ಪ್ರಾರ್ಥನೆ ಮಾಡುವಾಗ ಆತನು ಅಗ್ನಿಯ ಅಗ್ನಿ ಸ್ತಂಭದಿಂದ ಇಸ್ರಾಯೇಲ್ ಜನರನ್ನು ಓ ರಾತ್ರಿ ಹೊತ್ತು ಅಗ್ನಿ ಸ್ತಂಭವಾಗಿ ಇಳಿದು ಬಂದು ತನ್ನ ಜನರಿಗೆ ಒಂದು ಬೆಳಕನ್ನು ಉಂಟು ಮಾಡಿದನು. ಮಾತ್ರವಲ್ಲದೆ ಶತ್ರುವಿಗೆ ಅವನು ಭಯಂಕರವಾಗಿಯೂ ಶತ್ರುವಿನಿಂದ ತನ್ನ ಜನರನ್ನು ಕಾಪಾಡುವ, ಸಂರಕ್ಷಿಸುವ ಅಗ್ನಿಯಾಗಿ, ಅಗ್ನಿ ಸ್ತಂಭವಾಗಿ ದೇವರು ಸ್ವತಃ, God himself in the form of the pillar of fire, he went with his children. Hallelujah. ಅಂದಮೇಲೆ ನಿಮ್ಮ ನಮ್ಮ ಜೊತೆಗೆ ಇವತ್ತು ಒಂದು ಅಗ್ನಿಯಾಗಿ, ಉರಿಯುವ ಅಗ್ನಿಯಾಗಿ ಆತನು ಕಾರ್ಯ ಮಾಡುವುದಿಲ್ಲವೋ? ನಮ್ಮನ್ನು ಬಿಡಿಸುವುದಿಲ್ಲವೋ? ನಮ್ಮ ತಡೆಗಳನ್ನು ಸುಟ್ಟು ಹಾಕುವುದಿಲ್ಲವೋ? ಯೋಚನೆ ಮಾಡಿ ನೋಡ್ರಿ. ಪ್ರಾರ್ಥನೆಯಲ್ಲಿ ದೇವರ ಬಳಿಗೆ ಹೋಗ್ರಿ, ದೇವರನ್ನು ಕೇಳ್ರಿ. ದೇವರೇ, ನೀನು ದಹಿಸುವ ಅಗ್ನಿ, ನೀನು ಮುಂದೆ ಹೋಗು, ತಡೆಗಳನ್ನು ತಿಂದು ಹಾಕುವ ಅಗ್ನಿ, ನುಂಗಿ ಬಿಡುವ ಅಗ್ನಿ. ಹಾಲೆಲೂಯ. ಯಾವ ಚಾಲೆಂಜನ್ನು ಜಯಿಸುವ ಅಗ್ನಿ ಎಂಬುದಾಗಿ ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವಾಗ, ದೇವರನ್ನ ಕೂಗುವಾಗ ದೇವರು ಖಂಡಿತ ಹಾಲೆಲೂಯ ಅಗ್ನಿ ಮಾಡುವ ರೀತಿಯಲ್ಲಿ ಆತನು ಭಯಂಕರವಾದ ಕಾರ್ಯಗಳನ್ನು ನಿಮ್ಮ ಜೀವನದಲ್ಲಿ ಮಾಡುತ್ತಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ಹಾಲೆಲೂಯ, Jesus, ನಿನ್ನ ಭಯಂಕರವಾದ ನಿನ್ನ ನೀನು ಕನ್ಸ್ಯೂಮಿಂಗ್ ಫೈರ್, ದಹಿಸುವ ಅಗ್ನಿ, ಪಾಪವನ್ನು ದಹಿಸಿ ಬಿಡುತ್ತಿ, ನಮ್ಮ ತಡೆಗಳನ್ನು ದಹಿಸಿ ಬಿಡುತ್ತಿ. ಅಯ್ಯ ಸ್ತೋತ್ರ, ಹಾಲೆಲೂಯ, ಸ್ತೋತ್ರ ಸ್ತೋತ್ರ. ಒಳ್ಳೆಯದು ಮಾಡುವ ಅಗ್ನಿ ನೀನು ಸ್ವಾಮಿ. ಏಸಪ್ಪ, ನಮಗೆ ಒಳ್ಳೆಯದು ಮಾಡುವ ಅಗ್ನಿ ಸ್ವಾಮಿ, ನಮ್ಮ ಸಂಗಡ ಮಾತನಾಡುವ ಅಗ್ನಿ, ನಮ್ಮನ್ನು ನಿಮ್ಮ ಮಕ್ಕಳು ಎಂಬುದಾಗಿ ನಿರೂಪಿಸುವ ಅಗ್ನಿ ನೀನೇ. ಓ ಹಾಲೆಲೂಯ. ಮುಂದೆ ಹೋಗು, ಮುಂದೆ ಹೋಗು, ದಿಣ್ಣೆಗಳು ಸಮವಾಗಲಿ ಅಪ್ಪ, ತಡೆಗಳು ಸುಟ್ಟು ಹೋಗಲಿ, ತಾಮ್ರ ಅಪ್ಪ, ಹಿತ್ತಾಳೆ ಕಬ್ಬಿಣದ ಹಾಗೆ ಬಲಿಷ್ಠವಾಗಿರುವ ತಡೆಗಳು, ಅಡ್ಡಿಗಳು, ಅಡಚಣೆಗಳು ಎಲ್ಲವೂ ನಿನ್ನ ಬೆಂಕಿಯಲ್ಲಿ ಎಲ್ಲವೂ ಏಸಪ್ಪ ಉರು ಏಸಪ್ಪ ಅದೆಲ್ಲವೂ ಮೆಲ್ಟಾಗಲಿ ಸ್ವಾಮಿ, ಕರಗಿ ಹೋಗಲಿ, ಮೇಣಿನಂತೆ ಕರಗಿ ನೀರಾಗಿ ಹೋಗಲಿ. ಈಗಲೇ ಇವತ್ತೇ ಅದ್ಭುತ ಕಾರ್ಯ ನಡೆಯಲಿ, ಆ ಬೆಂಕಿ ಇಳಿದು ಬರಲಿ ಪ್ರತಿಯೊಬ್ಬೊಬ್ಬರ ಜೀವನ, ಕುಟುಂಬ, ಮನೆ. ಹಾಲೆಲೂಯ. ಮಕ್ಕಳ ಜೀವನದಲ್ಲಿ, ಸೇವೆಯಲ್ಲಿ, ಸಭೆ ಒಳಗಡೆ ನಿನ್ನ ಅಗ್ನಿ ಇಳಿದು ಬರಲಿ. Let your consuming fire, oh descend, O God, pour out, O God. Hallelujah. ಇಳಿದು ಬಂದು ಸುರಿಸು ರಾಜ, ಇಳಿದು ಬಾ ಸ್ವಾಮಿ, ಮುಂದೆ ಹೋಗು ಸ್ವಾಮಿ, ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುವೆನು ಎಂಬುದಾಗಿ ಹೇಳಿದ್ದಿ, ಅದನ್ನು ಮಾಡು ಸ್ವಾಮಿ.
ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮ ದೇವರು ದಹಿಸುವ ಅಗ್ನಿ. ಆತನು ಮಹಿಮೆ ಪಡುವುದಕ್ಕಾಗಿ, ನಿಮ್ಮನ್ನು ಮಹಿಮೆ ಪಡಿಸುವುದಕ್ಕಾಗಿ, ನಿಮ್ಮ ದಾರಿಯಲ್ಲಿ ಬರುವ ಪ್ರತಿಯೊಂದು ಅಡ್ಡಿಗಳನ್ನು ಸುಟ್ಟು ಬೂದಿ ಮಾಡುವುದಕ್ಕಾಗಿ ನಿಮ್ಮ ಮುಂದೆ ಹೋಗುವರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.